ಬೆ ಮುಂಬೆಳಕಿನ ಶುಭಾಶಯಗಳು. ಈಗ ನಾನು ಹಾಡುತ್ತಿರುವುದು ಎಸ್ ಪಿ ಭಾರ್ಗವಿ ಚಿತ್ರದ ದೇಶದ ಕತೆ ಇಷ್ಟೇ ಕಣಮ್ಮೋ ಹಾಡು ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಸಾಹಿತ್ಯ ಸಂಗೀತ ನಾದಬ್ರಹ್ಮ ಹಂಸಲೇಖ, ಹಾಡಿದವರು ಎಸ್ ಪಿ ಬಿ. ದೇಶದ ಕತೆ ಇಷ್ಟೇ ಕಣಮ್ಮೋ, ನೀ ಚಿಂತೆ ಮಾಡಿಲ್ಲ ಮಾಡಿಲ್ಲಮ್ಮೋ. ದೇಶದ ಕ ಚಂಚಕ ಚಂ ಚಂ ಚಂಚಕ ಚಂ ಚಂ ಚಂಚಕ ಚಂ ಚಂ ಚಂಚಕ ಚಂ ಚಂ. ದೇಶದ ಕತೆ ಇಷ್ಟೇ ಕಣಮ್ಮೋ, ನೀ ಚಿಂತೆ ಮಾಡಿಲ್ಲ ಮಾಡಿಲ್ಲಮ್ಮೋ. ದೇಶದ ಕತೆ ಇಷ್ಟೇ ಕಣಮ್ಮೋ, ನೀ ಚಿಂತೆ ಮಾಡಿಲ್ಲ ಮಾಡಿಲ್ಲಮ್ಮೋ. ನ್ಯಾಯದ ಮನೆ ಈಗಲೂ ಎರಡೆರಡಂತೆ ಬಾಗ್ಲು, ನ್ಯಾಯದ ಮನೆ ಈಗಲೂ ಎರಡೆರಡಂತೆ ಬಾಗ್ಲು, ಮುಂದೆ ಬೋಗಿ ಹಿಂದೆ ಬರೋ, ದೇಶದ ಕತೆ ಇಷ್ಟೇ ಕಣಮ್ಮೋ, ನೀ ಚಿಂತೆ ಮಾಡಿಲ್ಲ ಮಾಡಿಲ್ಲಮ್ಮೋ. ಚಂಚಕ ಚಂ ಚಂ ಚಂಚಕ ಚಂ ಚಂ ಚಂಚಕ ಚಂ ಚಂ ಚಂಚಕ ಚಂ ಚಂ. ಸರ್ಕಾರಿ ಬಟ್ಟೆ ಧರಿಸೋಕೆ ಅಷ್ಟೇ, ಗಟ್ಟಿಯಾಗಿ ಮಾತನಾಡಬೇಡ ತಪ್ಪು, ನಿಷ್ಠೆ ಹೊರಗೆ ತೋರಬೇಡ ತಪ್ಪು, ಬಂದೂಕು ಒಳಗೆ ಸಲ್ಯೂಟು ತಲೆಗೆ ಸತ್ಯ ಒಡೆದು ಹೇಳಬೇಡ ತಪ್ಪು, ಕಳ್ಳಜಾಲವನ್ನು ಹಿಡಿಯಬೇಡ ತಪ್ಪು, ಸರಿ ಇಲ್ಲಿ ತಪ್ಪು ತಪ್ಪೇ ಇಲ್ಲಿ ಒಪ್ಪು, ಸರಿ ಇಲ್ಲಿ ತಪ್ಪು ತಪ್ಪೇ ಇಲ್ಲಿ ಒಪ್ಪು, ಸರಿ ತಪ್ಪು ಗೊತ್ತಿಲ್ಲದೆ ಇರೋ ದೇಶದ ಕತೆ ಇಷ್ಟೇ ಕಣಮ್ಮೋ, ನೀ ಚಿಂತೆ ಮಾಡಿಲ್ಲ ಮಾಡಿಲ್ಲಮ್ಮೋ. ದೇಶದ ಕತೆ ಇಷ್ಟೇ ಕಣಮ್ಮೋ, ನೀ ಚಿಂತೆ ಮಾಡಿಲ್ಲ ಮಾಡಿಲ್ಲಮ್ಮೋ. ಚಂಚಕ ಚಂ ಚಂ ಚಂಚಕ ಚಂ ಚಂ ಚಂಚಕ ಚಂ ಚಂ ಚಂಚಕ ಚಂ ಚಂ. ಚಮಚಾಗೆ ಚಾಲ್ತಿ ಆ ರಾಜಿಗೆ ಬಡ್ತಿ, ತುಟ್ಟಿ ಬತ್ಯಕ್ಕಾಗಿ ಮಾನ ಹಾಳು ಕೇಳು, ಕೊಂಚ ಲಂಚಕ್ಕಾಗಿ ದೇಶ ಹಾಳು ಕೇಳು. ಮಹಾರಾಜ ಹೋದ ಮಹನೀಯ ಬಂದ, ಶಾಂತಿ ಶಾಂತಿ ಎಂದ ಗಾಂಧಿಯನ್ನೇ ಕೊಂದ ನಂಬು, ಒಟ್ ಓಟು ಕೊಟ್ಟು ಚಿಂದಿ ಬಟ್ಟೆ ಕೈಗೆ ಚಂಬು.
ನ್ಯಾಯ ನೋಡ ಕಣ್ಣು ಅಯ್ಯೋ ನೀನು ಹೆಣ್ಣು, ನ್ಯಾಯ ನೋಡ ಕಣ್ಣು ಅಯ್ಯೋ ನೀನು ಹೆಣ್ಣು, ಎದ್ ಎದ್ದು ಚಂಡಿ ಆಗೋವರೆಗೆ ದೇಶದ ಕತೆ ಇಷ್ಟೇ ಕಣಮ್ಮೋ, ನೀ ಚಿಂತೆ ಮಾಡಿಲ್ಲ ಮಾಡಿಲ್ಲಮ್ಮೋ, ದೇಶದ ಕತೆ ಇಷ್ಟೇ ಕಣಮ್ಮೋ, ನೀ ಚಿಂತೆ ಮಾಡಿಲ್ಲ ಮಾಡಿಲ್ಲಮ್ಮೋ. ನ್ಯಾಯದ ಮನೆ ಈಗಲೂ ಎರಡೆರಡಂತೆ ಬಾಗ್ಲು, ನ್ಯಾಯದ ಮನೆ ಈಗಲೂ ಎರಡೆರಡಂತೆ ಬಾಗ್ಲು, ಮುಂದೆ ಹೋಗಿ ಹಿಂದೆ ಬರೋ ದೇಶದ ಕತೆ ಇಷ್ಟೇ ಕಣಮ್ಮೋ, ನೀ ಚಿಂತೆ ಮಾಡಿಲ್ಲ ಮಾಡಿಲ್ಲಮ್ಮೋ, ದೇಶದ ಕತೆ ಇಷ್ಟೇ ಕಣಮ್ಮೋ, ನೀ ಚಿಂತೆ ಮಾಡಿಲ್ಲ ಮಾಡಿಲ್ಲಮ್ಮೋ. ನಮಸ್ತೆ.